Hi, welcome back to my YouTube channel. ಇದು ಲಾವಣ್ಯ ವ್ಲಾಗ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಮ್ಮ ಊರಿನ ಜಾತ್ರೆ ವಿಡಿಯೋ ಹಾಕ್ತಾ ಇದ್ದೀನಿ. ಇದು ಮೇಯ್ನ್ ಊರಿನ ಎಂಟ್ರೆನ್ಸಿಂದ ದೇವಸ್ಥಾನದವರೆಗೂ ಹೇಗೆ ಅಲಂಕಾರ ಮಾಡಿದರು ಅಂತ ಹೇಳಿ ವಿಡಿಯೋ ಇದು. ಇಷ್ಟು ಲೈಟಿಂಗ್ಸ್ ಎಲ್ಲ ಹಾಕಿ ಮಾಡಿದರು ಅಂತ ಹೇಳಿ ಒಂದು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ನಮ್ಮೂರ ಜೋಡಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ನೋಡ್ತಾ ಇರ್ಬೋದು ಇಲ್ಲಿ ನೀವು ಹೂವಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ. ಇದು Sunday, Monday, actually Monday Tuesday ಜಾತ್ರೆ ಇದ್ದಿದ್ದು. ಇದು ಸಂಡೇ. ದೇವಸ್ಥಾನ ಮತ್ತು ಊರನ್ನ ಎಷ್ಟು ನೀಟಾಗಿ ಅಲಂಕಾರ ಮಾಡಿದ್ದಾರೆ ಅನ್ನೋದೊಂದು ಜಸ್ಟ್ ಒಂದು ಕ್ಲಿಪ್ಪಿಂಗು. ದೇವ್ರನ್ನೆಲ್ಲ ಈ ಥರ ಹಿಂಗೆ ಅಲಂಕಾರ ಮಾಡಿದರು. ತುಂಬ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡೋದಕ್ಕೆ. ಬೇರೆ ಯಾರೂ ಬರಲ್ಲ ರೆಡಿ ಮಾಡೋದಕ್ಕೆ, ಅಂದರೆ ಈ ಥರ ಅಲಂಕಾರ ಮಾಡೋದಕ್ಕೆ. ನಮ್ಮ ಊರಿನ ಮಕ್ಕಳೇ, ಅಂದರೆ ಹುಡುಗರೇ ಸೇರಿಕೊಂಡು, ದೊಡ್ಡೋರು ಚಿಕ್ಕವರು ಅಂತ ಏನಿಲ್ಲ, ಎಲ್ಲರೂ ಸೇರಿಕೊಂಡು ಈ ಥರ ಅಲಂಕಾರ ಮಾಡಿ ರೆಡಿ ಮಾಡ್ತಾರೆ. ಪ್ರತಿ ಹುಣ್ಣಿಮೆನಲ್ಲೂ ಮಾಡ್ತಾರೆ ಇದೇ ಥರ. ನೋಡ್ತಾ ಇರ್ಬೋದು ನೀವು. ಇವಾಗ ಇದು ನೆಕ್ಸ್ಟ್ ಡೇ ಮಂಡೇ ಮಾರ್ನಿಂಗ್ ಇದು ವಿಡಿಯೋ ಆಗ್ತಾ ಇರೋದು. ಇದು ಕುಂಭಾಭಿಷೇಕ ಮಾಡ್ತಾರೆ ನಮ್ಮೂರಲ್ಲಿ. ಅದಕ್ಕೂ ಮುಂಚೆ ದೇವ್ರ ಪೂಜೆ ಆಗಬೇಕಿತ್ತು. ದೇವ್ರ ಒಳಗಡೆ ಗರ್ಭಗುಡಿನಲ್ಲಿ ಪೂಜೆ ಆಗಿ ಇದು ಜೋಳಿಗೆನಲ್ಲಿ, ಅಂದರೆ ಪಲ್ಲಕ್ಕಿ ಅಥವಾ ಜೋಳಿಗೆ ಏನು ಹೇಳ್ತೀರಾ ಅದರಲ್ಲಿ ಕೂರಿಸೋದಕ್ಕೆ ದೇವ್ರನ್ನ ದೇವಸ್ಥಾನದಿಂದ ಹೊರಗಡೆ ಕರ್ಕೊಂಬಂದರು. ಇವಾಗ ನೀವು ನೋಡ್ತಾ ಇರ್ಬೋದು, ಪಲ್ಲಕ್ಕಿನಲ್ಲಿ ಕೂತಿದೆ ದೇವರು. ಪೂಜೆ ಮಾಡಿ, ಪೂಜೆ ಎಲ್ಲ ಆದಮೇಲೆ ಕುಂಭ ಸ್ಟಾರ್ಟ್ ಮಾಡ್ತಾರೆ. ಬಟ್ ನಾನು ಇನ್ನೂ ಹೋಗಿರಲಿಲ್ಲ. ಇದು ನನ್ನ ಬ್ರದರ್ ಮಾಡಿದಂಥ ವೀಡಿಯೋ, ನಾನು ಅವ್ರ ಹತ್ರ ಕಲೆಕ್ಟ್ ಮಾಡಿಕೊಂಡೆ. ಕುಂಭ ಎಲ್ಲ ಆಗಿ ಪ್ರತಿ ವರ್ಷವೂ ಜಾತ್ರೆಯಲ್ಲಿ ಮಾಡ್ತಾರೆ. ಮಿನಿಮಮ್ 101ರಿಂದ ಹೆಚ್ಚಿಗೆನೇ ಇರುತ್ತೆ. ಇವಾಗ ನೋಡಿ, ನಾನು ಇವಾಗ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಆಲ್ಮೋಸ್ಟ್ 9 o'clock ಆಗಿತ್ತು. ತುಂಬ ಬಿಸಿಲಿತ್ತು, ಏನೂ ಕಣ್ಣು ಬಿಡೋಕ್ಕಾಗ್ತಾ ಇರಲಿಲ್ಲ. ನಾನು ಹೋಗೋ ಅಷ್ಟರಲ್ಲೇ ಆಲ್ಮೋಸ್ಟ್ ಎಲ್ಲ ಬಂದ್ಬಿಟ್ಟಿದ್ರು ನಿಯರ್ ದೇವಸ್ಥಾನದ ಹತ್ರನೇ ಕುಂಭ ಎಲ್ಲ ಹೊತ್ಕೊಂಡು. ಈ ಬಾರಿ 108 ಅಥವಾ 109 ಕುಂಭ ಏನೋ ಹೊತ್ತಿದ್ರು. ನಾನು ಹೊರುವಾಗ, ನಾನು ಚಿಕ್ಕವಳಿದ್ದಾಗ ಆಲ್ಮೋಸ್ಟ್ 2009ವರೆಗೂ ನಾನು ಹೊತ್ಕೊಂಡೆ. ಅಲ್ಲಿವರೆಗೂ ನಾವು ಮಡಕೆ ಬರುತ್ತಲ್ಲ ಚಿಕ್ಕದು, ಅದರಲ್ಲಿ ಹೊರ್ತಾ ಇದ್ವಿ. ಅದಾದಮೇಲೆ ಗೊತ್ತಿಲ್ಲ, ಈಗ ಎಲ್ಲ ಈ ಥರ ಸ್ಟೀಲ್ ಬಿಂದಿಗೆನಲ್ಲಿ ಕುಂಭ ಹೊರ್ತಾ ಇದ್ದಾರೆ. ಊರಿನ ಪ್ರತಿಯೊಂದು ಮನೆಯಿಂದನೂ ಒಬ್ಬೊಬ್ಬರು ಅಂತ ಹೇಳಿ ಹೆಸರು ಬರ್ಕೊಂಡು ಅವ್ರು ಕುಂಭ ಹೊರ್ತಾರೆ. ಇದು ನಮ್ಮೂರ ದೇವಸ್ಥಾನದ ಅಲಂಕಾರ ನೀವು ನೋಡಿರ್ಬೋದು, ಹಿಂದೆನೇ ತೋರಿಸ್ದೆ ನಾನು. ಶ್ರೀ ಜೋಡಿ ಬಸವಣ್ಣ ಅಂತ ಹಾಕಿದ್ದಾರೆ. ತುಂಬ ಖುಷಿ ಆಗ್ತದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ಅಷ್ಟು ಕಣ್ಣು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಇತ್ತು.
ಇಲ್ಲಿ ಕುಂಕುಮ, ಸಾರಿ, ಏನು ಕುಂಭ ಹೊತ್ಕೊಂಡು ದೇವಸ್ಥಾನದಿಂದ ಎಲ್ಲ ದೇವಸ್ಥಾನದ ಹತ್ರನೂ ಹೋಗಿ ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕಿ ಇವಾಗ ಮೇಯ್ನ್ ದೇವಸ್ಥಾನ ಇದೆಯಲ್ಲ, ಶ್ರೀ ಜೋಡಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲಿಗೆ ಬಂದಿದ್ದಾರೆ. ಇವಾಗ ದೇವ್ರದ್ದು ನೋಡ್ತಾ ಇರ್ಬೋದು. ಇಲ್ಲಿ ಈ ದೇವಸ್ಥಾನದ ಒಂದು ಸುತ್ತು ಬಂದು ಎಲ್ಲರೂ ಒಳಗಡೆ ಹೋಗ್ತಾರೆ. ನನಗಂತೂ ತುಂಬ ಖುಷಿ ಇದು. ಬೆಳಗ್ಗೆ ಬೇಗನೆ ಹೇಳಿದರು, 8 ಗಂಟೆಗೆ ಹೇಳಿದರು. ನಮ್ಮ ಅತ್ತಿಗೆ ಹೋಗಿದ್ರು ನಮ್ಮ ಮನೆಯಿಂದ. ಆ್ಯಕ್ಚುಲಿ ನಾನು ಆವಾಗಲೇ ಹೋಗಬೇಕಾಗಿತ್ತು, ಬಟ್ ಟೈಮ್ ಆಯಿತು. ಮನೆಯಲ್ಲಿ ತುಂಬ ಜನ ಇದ್ದಿದ್ದರಿಂದ ರೆಡಿಯಾಗಿ ಹೋಗೋದಕ್ಕೆಲ್ಲ ಮಡಿ ಮೈಲ್ಗೆ ಅನ್ಕೊಂಡು ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಯಿತು. ನೋಡ್ತಾ ಇರ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಈ ಜಾತ್ರೆನಲ್ಲಂತೂ ನಮ್ಮ ಊರಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋಂಗಿಲ್ಲ, ಎಲ್ಲರೂ ಪ್ರತಿಯೊಬ್ಬರೂ ಮಿಂಚ್ತಾರೆ ಇದೊಂದು ಜಾತ್ರೆನಲ್ಲಿ. ಬೇರೆ ಹಬ್ಬಗಳಲ್ಲಿ ಮಿಂಚ್ತಾರೋ ಇಲ್ಲ ಗೊತ್ತಿಲ್ಲ, ರೆಡಿಯಾಗಿ ಇದರಲ್ಲಂತೂ ಜಿಂಚಾಕಾಗಿ ರೆಡಿಯಾಗಿರ್ತಾರೆ. ನೋಡೋದಕ್ಕೆ ಒಬ್ಬೊಬ್ಬರು ಅಲಂಕಾರಗಳು ಹೇಗೆ ಅಂದರೆ ಹೇಳೋಕ್ಕಾಗಲ್ಲ, ಆ ಥರ ಇರುತ್ತೆ. ಇವಾಗೆಲ್ಲ ಒಂದು ಫುಲ್ಲು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾ ಇದ್ದಾರೆ. ಈ ಬಾರಿ ಜಾಸ್ತಿ ಇದ್ದರು. ಪ್ರತಿ ವರ್ಷ ಇದು ಮಿಸ್ ಮಾಡದೆ ಮಾಡ್ತಾರೆ. ಫಸ್ಟು ಕುಂಭದಿಂದನೇ ಸ್ಟಾರ್ಟ್ ಮಾಡ್ತಾರೆ. ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಆಗಿ ಇನ್ನೊಂದು ಉಡುಸ್ಲಮ್ಮ ಅಂತ ಇದೆ ದೇವಿ, ಅಲ್ಲಿ ಹೋಗಿ ಅಲ್ಲಿಂದ ತೊಗೊಂಬರೋದು. ಅದರಲ್ಲಿ ಪೂಜೆ ಎಲ್ಲ ಮಾಡಿ ಅಲ್ಲೆಲ್ಲ ಮುಗಿಸಿ ಆಮೇಲೆ ಇಲ್ಲಿ ಬರ್ತಾರೆ. ಇಲ್ಲಿ ಜೋಡಿ ಬಸವನ್ ಬಿಟ್ಟಿರ್ತಾರೆ. ಇವಾಗ ನೋಡ್ತಾ ಇರ್ಬೋದು ನಮ್ಮೂರು ಜೋಡಿ ಬಸವೇಶ್ವರ ಸ್ವಾಮಿಯವರು ಪಲ್ಲಕ್ಕಿನಲ್ಲಿ ಬರ್ತಾ ಇರೋದು. ಅಲಂಕಾರ ಕೂಡ ಹಾಗೆ ಆಗಿತ್ತು. ಇಲ್ಲಿ ಈ ಥರ ದೇವಸ್ಥಾನದ ಒಳಗಡೆ ಮಾಡಿದರು. ಇದಾದಮೇಲೆ ಸಂಜೆ ಕ್ಲಿಪ್ಪಿಂಗು, ಅದೆಲ್ಲ ದೇವಸ್ಥಾನದ ಒಳಗಡೆ ಎಲ್ಲ ಕುಂಭ ಇಟ್ಬಿಟ್ಟು ಆ ಕುಂಭಕ್ಕೆ ಏನು ಸುತ್ತಿರ್ತಾರೆ ಎಲ್ಲ, ಏನು ಬ್ಲೌಸ್ ಪೀಸು ಮತ್ತು ಮಡ್ಲಕ್ಕಿ ಅದನ್ನೆಲ್ಲ ತೊಗೊಂಡು ಮನೆಗೆ ಹೋದ್ವಿ. ಟಿಫನ್ ಮಾಡಿಕೊಂಡು, ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದರು, ತಿನ್ಕೊಂಡು ಹೋದ್ವಿ ಪ್ರಸಾದ ಅಂತ. ಇವಾಗ ಇಲ್ಲಿ ನಾವು ದೇವರುಗಳನ್ನ ಕರ್ಕೊಂಬರೋದಕ್ಕೆ ಅಂತ ಹೇಳಿ ತಂಬಿಟ್ಟಿನ ಆರತಿ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಇದು ಮೇಯ್ನ್ ರೋಡು, ಆ ಮನೆ ಮುಂದೆನೇ ಬರುತ್ತೆ ದೇವರು. ಮೇಯ್ನ್ ಅಂದರೆ ಆ ಊರಿನ ದೇವರು, ಅಂದರೆ ನಮ್ಮ ಊರಿನ ಏನು ದೇವರಿತ್ತಲ್ಲ ಬಸವಣ್ಣ, ಆ ದೇವರು ಬಂತು. ಅದ್ರ ಜೊತೆ ನಾವೆಲ್ಲ ಜಾಯಿನ್ ಆದ್ವಿ. ಆದಮೇಲೆ ಇವಾಗ 3 ದೇವರು ಬಂದಿದ್ದರು ಆಲ್ರೆಡಿ. ಅವ್ರನ್ನೆಲ್ಲ ಇವಾಗ ಇಲ್ಲಿ ಮಡಿ ಚಪ್ಪರ ಹಾಕಿ, ಚಪ್ಪರದ ಕೆಳಗಡೆ ಬಿಳಿ ಪಂಚೆ ಅಥವಾ ವಸ್ತ್ರ ಹಾಕಿ ಕೂರಿಸ್ತಾರೆ ಮಡಿಯಿಂದ. ನೋಡ್ತಾ ಇರ್ಬೋದು, ಇನ್ನೂ 2 ದೇವರು ಬರೋದಿತ್ತು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ನಿಮಗೆಲ್ಲ ಗೊತ್ತಿರ್ಬೋದು, ಚೆಲ್ಲಾಪುರದ ದೇವರು ಮತ್ತು ಅರಸೀಕೆರೆ, ಜೇನುಕಲ್ಲು, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಅವರೆಲ್ಲ ಗೊತ್ತಿರ್ಬೋದು, ಹೆಸರು ಕೇಳಿರ್ಬೋದು. ತುಂಬ ಶಕ್ತಿ ಇರುವಂಥ ದೇವರುಗಳೆಲ್ಲ.
ತುಂಬ ಒಳ್ಳೆಯದಾಗಿದೆ. ತುಂಬ ಅಂದರೆ ತುಂಬ ಜನ ಹೋಗ್ತಾರೆ. ಬೆಂಗಳೂರಿಗೆಲ್ಲ ಕರೆಸ್ತಾರೆ ಈ ದೇವ್ರುಗಳನ್ನ. ಒಂದು ದಿನ ಕೂಡ ದೇವಸ್ಥಾನದಲ್ಲಿರಲ್ಲ, ಆ ಥರ ಅಷ್ಟು ಬ್ಯುಸಿ ಇರ್ತಾರೆ. ನೋಡ್ತಾ ಇರ್ಬೋದು, ಇನ್ನೊಂದು ಅಂಗಡಕ್ನಳ್ಳಿ ದೇವ್ರಂತ ಬಂತು ಬಸವಣ್ಣವರು. ಅವ್ರು ಬಂದ್ರಂತೂ, ಅವರು ನಮ್ಮೂರು ಬಸವಣ್ಣ ಅವರಂತೂ ಎಷ್ಟು ಕುಣಿತಾರೆ ಅಂದರೆ, ಆ ಪಾಪ ಹಿಡ್ದಿರೋ ಹುಡುಗರುಗಳಿಗಂತೂ ಹಿಡ್ದು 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 ಕೈ ಕಾಲೆಲ್ಲ ಊದಿರುತ್ತೆ. ಆ ಲೆವೆಲಿಗೆ ಕುಣಿತಾರೆ. ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ, ಅಷ್ಟು ಕುಣಿತಾರೆ. ಇನ್ನೊಂದು ಶಂಕರನಹಳ್ಳಿ ಅಂತ ಹೇಳಿ ಒಂದು ದೇವರು, ಅದೊಂದು ಲೇಟ್ ಆಯಿತು ಬರೋದು. ಹಾಗಾಗಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಆಲ್ಮೋಸ್ಟ್ 1 ಅವರ್ ವೆಯ್ಟ್ ಮಾಡಿದ್ವಿ ದೇವ್ರು ಬರೋದಕ್ಕೋಸ್ಕರ. ಎಲ್ಲರೂ 5 ಜನ ಪ್ಲಸ್ ನಮ್ಮೂರಿಂದ ಬಸವಣ್ಣ, ಟೋಟಲ್ 6 ಜನ ಸೇರಿಕೊಂಡಿದ್ದು. ಯಪ್ಪ ದೇವರೇ, ಎಲ್ಲ ಶಕ್ತಿ ಅಂತ ಇರೋವಂಥ ದೇವ್ರುಗಳೇ. ತುಂಬ ಅಂದರೆ ತುಂಬ. ಇವಾಗ ನೋಡಿ ಎಲ್ಲರೂ ಬಂದು ಆದಮೇಲೆ ಎಲ್ಲರನ್ನೂ ಸ್ವಾಗತ ಮಾಡಿ ಆಮೇಲೆ ನಮ್ಮೂರು ಬಸವಣ್ಣ ಅವರು ಗದ್ಗೆ ಹಾಕ್ತಾರೆ. ಆದಮೇಲೆ ಇವಾಗ ಇವ್ರನ್ನೆಲ್ಲರನ್ನೂ ಊರೊಳಗೆ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಆರತಿ ಎಲ್ಲ ಹೊತ್ಕೊಂಬಂದಿದ್ವಲ್ಲ, ಅವ್ರನ್ನೆಲ್ಲರನ್ನೂ ಆ ಕಡೆ ಈ ಕಡೆ ನಿಲ್ಲಿಸಿ ಮಧ್ಯದಲ್ಲಿ ದೇವ್ರನ್ನ ಕರ್ಕೊಂಡು ಹೋಗೋ ಥರ ಮಾಡ್ತಾಯಿದ್ವಿ. ಇವಾಗ ಮಧ್ಯ ಎಲ್ಲ ಕರ್ಪೂರ ಹಚ್ಕೊಂಡು ಬರ್ತಾರೆ. ತುಂಬ ಅಂದರೆ ಲಾಸ್ಟ್ ಇಯರ್ ನೋಡಿದೆ, ಈ ವರ್ಷ ನೋಡಿದೆ. ಅದಕ್ಕೆ ಮುಂಚೆ ಒಂದು ಸ್ವಲ್ಪ ವರ್ಷ ನಾನಂತೂ ಮಿಸ್ ಮಾಡ್ಕೊಂಬಿಟ್ಟೆ, ಊರಿಗೆ ಹೋಗೋದು ಬಿಟ್ಬಿಟ್ಟಿದ್ದೆ ನಾನು. ಇವಾಗ ನೋಡ್ತಾ ಇರ್ಬೋದು, ಎಂಟೈರ್ ಇಡೀ ಊರು ಸುತ್ತಾಕೊಂಡು ದೇವಸ್ಥಾನದ ಬರೋವರೆಗೂ ಇದೇ ಥರ ಇರುತ್ತೆ. ಕತ್ಲೆ ಬೇರೆ ಆಗೋಗಿತ್ತು, ತುಂಬ ಬರೀ ಕಾಲಲ್ಲಿ ನಡೀತಾ ಇರೋದ್ರಿಂದ, ಹಂಗೆ ಕಲ್ಲೆಲ್ಲ ಚುಚ್ಚಿರೋದ್ರಿಂದ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಎಂಟ್ರೆನ್ಸಲ್ಲಿ ಸ್ವಲ್ಪ ಮಾಡಿಕೊಂಡೆ, ಅದಾದಮೇಲೆ ದೇವಸ್ಥಾನ ಹತ್ರ ಬಂದಮೇಲೆ ಮಾಡಿಕೊಂಡೆ. ನೋಡಿ ಇವಾಗ ಅವರೆಲ್ಲ ಆರತಿ ಎಲ್ಲ ತೊಗೊಂಡು ಬಂದರು. ದೇವ್ರುಗಳು ಒಂದು ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕ್ಕೊಂಬಂದು ಆ ದೇವ್ರುಗಳ ಹಿಂದೆ ಏನು ಆರತಿ ಹೊತ್ಕೊಂಡಿದ್ರಲ್ಲ ಅವರೆಲ್ಲರೂ ಬರ್ತಾ ಇದ್ದಾರೆ. ಈಗ ಆರತಿನ ದೇವರೆಲ್ಲ ಪಲ್ಲಕ್ಕಿ ಅಥವಾ ಜೋಳಿಗೆ ಏನಿದೆ ಇದರಿಂದ ತೆಗೆದು ಈ ಜೋಳಿಗೆನ ಆ ದೇವ್ರುಗಳ ಗಾಡಿನಲ್ಲಿ ಹಾಕ್ತಾರೆ. ಇವರೆಲ್ಲ ಆರತಿನೆಲ್ಲ ಒಳಗಡೆ ತೊಗೊಂಡೋಗಿ ಬೆಳಗಿ, ಅಂದರೆ ಈ ದೇವ್ರುಗಳು ಒಳಗಡೆ ಹೋಗೋವರೆಗೂ ಇವ್ರು ಯಾರೂ ಹೋಗಲ್ಲ, ಎಂಟ್ರೆನ್ಸ್ ದೇವಸ್ಥಾನದ ಬಾಗಿಲಲ್ಲೇ ಇರ್ತಾರೆ. ಇವ್ರನ್ನೆಲ್ಲ ಇವಾಗ ಪಲ್ಲಕ್ಕಿ ಒಳಗಡೆಯಿಂದ ಆಚೆ ಕರ್ಕೊಂಡ್ ಬರ್ತಾರೆ. ನೋಡಿ ಎಷ್ಟು ಆಡ್ತಾರೆ ಡ್ಯಾನ್ಸ್ ಅಂದರೆ ಹಿಡಿಯೋಕ್ಕಾಗಲ್ಲ. ನೋಡಿ ಇವಾಗ ಇವರು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯವರು, ಇವರು ಅರಸೀಕೆರೆ ಜೇನುಕಲ್ ಅವರು. ಯಪ್ಪ, ಈ ಥರ ಹಿಂಗೆ ವೆಯ್ಟ್ ಮಾಡ್ತಾನೆ ಇರ್ತೀವಿ ಎಲ್ಲರೂ. ಪ್ರತಿಯೊಬ್ಬರು ಒಳಗಡೆ ಹೋಗಿ ಕೂರೋ ಗದ್ಗೆ ಆಗೋವರೆಗೂ ನಾವು ಆಚೆನೇ ವೆಯ್ಟ್ ಮಾಡ್ತಾನೆ ಇರ್ತೀವಿ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಇವಾಗ ಅವ್ರಿಗೆಲ್ಲ ಮಂಗಳಾರತಿ ಮಾಡಿ ಕಾಯಿ ಹೊಡೆದು ಒಳಗೆ ಹೋಗೋಕೆ ಒಪ್ಪಿಗೆ ಆಗಿ ತಪ್ಪು ಒಪ್ಪು ಏನಾದರೂ ಈ ಕೇಳ್ತಾರಲ್ಲ ಮಾಮೂಲಿ, ಆ ಥರ ಕೇಳಿಕೊಂಡು ಒಳಗಡೆ ಹೋಗಿ ಅಂತ ಹೇಳಿ ಪೂಜೆ ಮಾಡಿ ಒಳಗಡೆ ಕರ್ಕೋತೀವಿ ಅವ್ರಿಗೆಲ್ಲರಿಗೂ.
ನೋಡ್ತಾ ಇರ್ಬೋದು, ಹಿಡಿಯೋಕ್ಕೆ ಆಗ್ತಾಯಿಲ್ಲ, ಜನ ಬೇರೆ ತುಂಬ ಜಾಸ್ತಿ ಇದೆ, ಕ್ರೌಡ್ ಆಗ್ತಾ ಇದೆ. ಹೇಗೆ ಅಂದರೆ ಈ ಊರಲ್ಲಿ 3 ಹೊತ್ತು ಏನು ಜಾತ್ರೆ ಮಾಡ್ತಾರಲ್ಲ ಅಲ್ಲಿ ಅವತ್ತು ಪೂರ ಇಡೀ ದಿನ 3 ಹೊತ್ತೂ ದೇವಸ್ಥಾನದಲ್ಲೇ ಪ್ರಸಾದ ಎಲ್ರಿಗೂ. ಬೆಳಗ್ಗೆ ಟಿಫನ್ಗೆ, ಮಧ್ಯಾಹ್ನ ಊಟಕ್ಕೆ, ನೈಟ್ ಊಟಕ್ಕೆ. ನೈಟ್ ಅಂತೂ ಲೆಕ್ಕಕ್ಕಿಲ್ಲದೆ ಇರೋಷ್ಟು ಜನ ಊರಿಂದ ಆಚೆ ಅಕ್ಕಪಕ್ಕದ ಊರವರೆಲ್ಲ ಬಂದಿರ್ತಾರೆ. ಆಮೇಲೆ ನೆಂಟರು ನೆಂಟಗಳೆಲ್ಲ ಬಂದಿರ್ತಾರೆ ಮನೆಗಳಿಗೆ. ಏನಿಲ್ಲ ಅಂದರೂ ಒಂದು 5-6 ಸಾವಿರದ ಮೇಲೆ ಜನ ಸೇರುತ್ತೆ, ಅಷ್ಟು ಕ್ರೌಡ್ ಇರುತ್ತೆ. ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಏನಿಲ್ಲ 100-150 ಜನ ನಿಂತ್ಕೊಂಡ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೋಡಿ ಇವಾಗ ಕೇಳ್ತಾ ಇದ್ದಾರೆ, ಒಪ್ಪಿಗೆ ಇದೆಯಾ, ಒಳಗೋಗಿ ಬನ್ನಿ ಒಳಗೆ ಅಂತ ಏನೋ ಹೇಳ್ತಾ ಇದ್ರು. ಅದು ಕ್ರೌಡಲ್ಲಿ ಏನೂ ಕೇಳಿಸ್ತಾನೆ ಇರಲಿಲ್ಲ ನನಗೆ. ಒಬ್ಬೊಬ್ರನ್ನೇ ಪೂಜೆ ಮಾಡಿ ಮಂಗಳಾರತಿ ಮಾಡಿ ತೆಂಗಿನಕಾಯಿ ಹೊಡೆದು ಅವ್ರನ್ನೆಲ್ಲರನ್ನೂ ಒಳಗಡೆ ಕರ್ಕೋತಾ ಇದ್ರು. ನೋಡ್ತಿರ್ಬೋದು ಪೂಜೆ ಮಾಡ್ತಾ ಇದ್ದಾರೆ. ಪಾಪ ಹುಡುಗರುಗಳ್ಗಂತೂ ಸಾಕು ಸಾಕಾಗಿ ಹೋಗ್ತಾ ಇತ್ತು. ಇವರು ನಮ್ಮ ಅಣ್ಣನ ಮನೆ ದೇವರದು, ಗಂಗಾಧರೇಶ್ವರ ಸಮಥಿಂಗ್ ಏನೋ ಇದೆ, ಹೆಸ್ರುಗಳೇ ಮರ್ತೋಗ್ಬಿಟ್ಟಿದೆ ನನಗೆ. ಯಾವಾಗಲೋ ಒಂದು ಸಲ ಹೋಗೋದು ನಾನು, ಹಾಗಾಗಿ. ನಿಮ್ಮೂರಲ್ಲೂ ಹೀಗೆ ಆಗತ್ತಾ ಜಾತ್ರೆ ಹಬ್ಬ? ಇಲ್ಲಿ ಹಿಡ್ದಿರೋದು ನನ್ನ ತಮ್ಮ ಮತ್ತು ನನ್ನ ಕ್ಲಾಸ್ಮೇಟ್ ಅವರು ರವಿ ಅಂತ. ಈ ಕಡೆ ಹಿಡ್ದಿರೋದು ನನ್ನ ತಮ್ಮ. ಹಿಡಿಯೋಕ್ಕಾಗಲ್ಲ ಪಾಪ, ಸಖತ್ತು ಸುಸ್ತಾಗಿ ಹೋಗ್ತಾರೆ ಅವ್ರು. ಕುಣಿಯೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಕಂಟ್ರೋಲ್ ಸಿಗಲ್ಲ, ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ. ಬಟ್ ನಮಗೇನೋ ಒಂಥರ ಖುಷಿ. ನೋಡಿ ಇವಾಗ ಇವರಿಬ್ಬರೂ ಇದ್ದಾರಲ್ಲ, ಈ ಬಸವಣ್ಣ ಅವ್ರು ಸೇರ್ಕೊಂಬಿಟ್ರೆ ಇವ್ರನ್ನ ಹಿಡಿಯೋದಕ್ಕೆ ಆಗಲ್ಲ ರೀ. ಎಲ್ಲಿ ಹೋದ್ರು ಎಷ್ಟು ಹಾಡ್ತಾರೆ ಅಂದರೆ, ನೆಕ್ಸ್ಟು ನೋಡಿ ಕ್ಲಿಪ್ಪಿಂಗ್ಸ್ ಬರುತ್ತೆ ಇವರು ಡ್ಯಾನ್ಸ್ ಮಾಡೋದು. ಪಾಪ ಹುಡುಗರು ಅಷ್ಟೇ ಎಂಜಾಯ್ ಮಾಡ್ತಾರೆ, ಅವ್ರಿಗೆ ಎಷ್ಟೇ ನೋವಿದ್ರು ಮರ್ತೋಗ್ಬಿಡ್ತಾರೆ ಆ ಮೂಮೆಂಟಲ್ಲಿ. ಅವ್ರು ಅದಾದಮೇಲೆ ಅವ್ರನ್ನ ಹಿಡ್ದಿರೋದನ್ನ ಬಿಟ್ಟ ಮೇಲೆ ಅವ್ರಿಗೆ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ. ಬಟ್ ಅವ್ರು ಹಿಡ್ದಾಗ ಒಂಚೂರು ಪೇಯ್ನ್ ಇರಲ್ಲ, ಹುಡುಗರು ಇನ್ನೂ ಎಂಜಾಯ್ ಮಾಡ್ಕೊತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಸಖತ್ ಖುಷಿ ಆಗುತ್ತೆ ನೋಡಿ. ಇವಾಗ ನಮ್ಮೂರಿನ ಬಸವಣ್ಣ ಅವ್ರು ಬರ್ತಾರೆ, ಇವರು ಅಂಗ್ರಾಕ್ನಹಳ್ಳಿ ಬಸವಣ್ಣ ಅವರು, ಗುಬ್ಬಿ ತಾಲೂಕು. ನೋಡಿ ಹಿಂದೆಯಿಂದ ಬರ್ತಾ ಇದ್ದಾರೆ ಅವರು. ಇವರಿಬ್ಬರು ಸೇರ್ಕೊಂಬಿಟ್ರಂತೂ ನಾನಂತೂ ಬೇಡ್ಕೊತಾ ಇದ್ದೆ ನೋಡಿ. ಸ್ಟಾರ್ಟ್ ಮಾಡಿದ್ರು ಕುಣಿಯೋದಕ್ಕೆ. ಇವಾಗ ಹುಡುಗರು ಇನ್ನೂ ಹೆಂಗೆ ಅಂದರೆ ಇನ್ನೂ ಜೋರು ಮಾಡಿಸ್ತಾರೆ ಅವ್ರನ್ನ. ಅವ್ರು ಮೊದಲೇ ಕಂಟ್ರೋಲಿಗೆ ಸಿಗಲ್ಲ ಅವರಿಬ್ಬರು, ಅದರಲ್ಲಿ ಇನ್ನೂ ನೋಡಿ ಇವಾಗ ನೆಕ್ಸ್ಟ್ ಇನ್ನೂ ಕ್ಲಿಪ್ಪಿಂಗ್ ಬರುತ್ತೆ ಇವ್ರದ್ದು. ಇನ್ನು ಇದಕ್ಕಿಂತ ಮುಂಚೆ ಕುಣಿದಿದ್ದು ವೀಡಿಯೋ ಮಾಡುವಾಗ, ಎಡಿಟಿಂಗ್ ಮಾಡುವಾಗ ನಾನು ಇದೊಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿಬಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ನಾನು ಬೇಡ್ಕೊತಾ ಇದ್ದೆ ಇವ್ರನ್ನ, ಬೇಗ ಒಳಗೋಗ್ಬಿಡಿ, ನೀವು ಒಪ್ಕೊಂಡು ಹೋಗ್ಬೇಡಿ, ಇನ್ನೊಂದು ಸ್ವಲ್ಪ ಹೊತ್ತು ಕುಣೀರಿ ಅಂತ ಹೇಳಿ. ನಂಗೆ ಅಷ್ಟು ಖುಷಿ ಆಗ್ತಾಯಿತ್ತು.
ಹಿಡ್ದಿರೋರ್ಗಂತೂ ಹಬ್ಬ, ಬಟ್ ಅದ್ರ ಸುತ್ತ ಇರೋರ್ಗಂತೂ ಎಂಜಾಯ್ಮೆಂಟು. ನೋಡಿ ಹೆಂಗೆ ಕುಣಿತಾ ಇದ್ದಾರೆ ನೋಡಿ ಇವರಿಬ್ರು. ಅಬ್ಬಾ, ಯಾವ ಥರ ಇದೆ ಅಂದರೆ ಇವರಿಬ್ರು ಹಿಡಿಯೋಕ್ಕಾಗಲ್ಲ, ಕಂಟ್ರೋಲು ಸಿಗಲ್ಲ ಇವರು. ಒಂಥರ ಏನೋ ಮೈಯಲ್ಲಿ ಒಂಥರ ರೋಮಾಂಚನ ಆಗೋ ಥರ ಫೀಲ್ ಆಗುತ್ತೆ ನಮಗೆ. ನಿಮ್ಮೂರಲ್ಲೆಲ್ಲ ಹೀಗೆ ಮಾಡ್ತಾರಾ ಅಥವಾ ಹೀಗೆ ಇರುತ್ತಾ? ಕೆಲವೊಂದು ಊರಲ್ಲಿ ಒಂದೊಂದು ಪದ್ಧತಿ ಒಂದೊಂದು ಇರುತ್ತೆ. ಅವ್ರನ್ನೆಲ್ಲರನ್ನೂ ಒಳಗಡೆ ಕೂರಿಸಿ ಆರತಿದೆಲ್ಲ ಆದಮೇಲೆ ನಾವು ಮನೆಗೆ ಹೋಗ್ಬಿಟ್ಟು ಬಂದ್ವಿ. ಆರ್ಕೆಸ್ಟ್ರಾ ಎಲ್ಲ ಇತ್ತು, ಅದೆಲ್ಲ ನಾನೇನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಯಾಕಂದರೆ ಆರ್ಕೆಸ್ಟ್ರಾ ಅದು ತುಂಬ ಆರ್ಕೆಸ್ಟ್ರಾ ಹುಡುಗಿರು ಇರ್ತಾರಲ್ಲ, ಇಂಡೀಸೆನ್ಸಿ ಇರ್ತಾರೆ, ನಂಗೆ ಅದು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಅದೆಲ್ಲ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಇದು ಅದೆಲ್ಲ ಮುಗ್ದಾದಮೇಲೆ ಇದು ಮತ್ತೆ ಊರು ಮೆರವಣಿಗೆ ಮಾಡೋದಕ್ಕೆ ತೇರಲ್ಲಿ ದೇವ್ರನ್ನ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ತಾರೆ. ಆವಾಗ ಇದು ಧ್ವಜ ಕುಣಿತ ಮಾಡ್ತಾ ಇರೋದು. ನಿಮ್ಮೂರಲ್ಲಿ ಇದಕ್ಕೆ ಏನಂತೀರಾ? ನಮ್ಮೂರಲ್ಲಿ ಇದನ್ನು ಪ್ರತಿಯೊಂದು ಆಡೋ ಮಕ್ಕಳಿಂದನೂ ಕುಣಿಬೇಕು ಅಂತ ಆಸೆ ಪಡ್ತಾರೆ. ಇದೊಂಥರ ಫೇಮಸ್ ನೋಡಿ. ಈ ಥರ ಅಲಂಕಾರ ಮಾಡಿ ಈ ಥರ ಕೂರಿಸಿದ್ರು ಎಲ್ಲರನ್ನೂ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯವರು, ಚೆಲ್ಲಾಪುರದವರು. ನಂಗೆ ನಿಜ ಹೆಸರುಗಳು ಒಂದೇ ಥರ ಇದ್ದಾರ, ಯಾರು ಯಾರು ಅಂತಲೇ ಗೊತ್ತಾಗಲ್ಲ. ಇವರೊಬ್ಬರು ಗೊತ್ತಾಗ್ತಾರೆ, ಅಂಗ್ರಕ್ನಹಳ್ಳಿಯವರು. ಅದಾದಮೇಲೆ ಇವರೊಬ್ಬರು, ಇವ್ರು ನಮ್ಮ ಮತ್ಕಟ್ತವ್ರು. ಇವರೇ ನಮ್ಮೂರು, ಇವ್ರದ್ದೇ ಆ್ಯಕ್ಚುಲಿ ದೇವಸ್ಥಾನದಲ್ಲಿ ಜಾತ್ರೆ ಆಗ್ತಾ ಇರೋದು. ಊರ ಮೆರವಣಿಗೆ ಎಲ್ಲ ಆದಮೇಲೆ ದೇವರು, ಅದು ಕ್ಲಿಪ್ಪಿಂಗ್ಸ್ ಫೋಟೋ ಇತ್ತು, ಬಟ್ ಅದು ಆ್ಯಡ್ ಮಾಡಿದ್ರೆ ಅರ್ಧ ಕಟ್ ಆಗ್ತಾಯಿದೆ. ಹಾಗಾಗಿ ನಾನು ಅದನ್ನು ತಮ್ಲೈನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಓಕೆನಾ. ಈಗ ಬೆಳಗ್ಗೆ ಆದಮೇಲೆ ಫುಲ್ ಊರು ಮೆರವಣಿಗೆ ಪೂರ್ತಿ ಮೇನ್ ರೋಡ್ವರೆಗೂ ಮಾಡ್ಕೊಂಬರ್ತಾರೆ. ವೀರಗಾಸೆ ಕುಣಿತಾ ಇದ್ದಾರೆ. ತುಂಬ ಖುಷಿಯಾಗತ್ತೆ. ಈ ವರ್ಷನೇ ಒಬ್ಬರೇ ಇರೋದು, ಪ್ರತಿ ವರ್ಷ ಮಿನಿಮಮ್ ಇಬ್ಬರು ಇರ್ತಾಯಿದ್ರು ವೀರಗಾಸೆಯವರು. ನಾವು ಲಿಂಗದ ವೀರು ಅಂತೀವಿ, ಕೆಲವರು ವೀರಗಾಸೆ ಅಂತಾರೆ, ಕೆಲವೊಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ನೋಡೋದಕ್ಕಂತೂ ತುಂಬ ಅಂದರೆ ತುಂಬ ಖುಷಿ. ಏನಿಲ್ಲ ಒಂದು 5ರಿಂದ 10 ನಿಮಿಷ ನಮ್ಮ ಮನೆ ಮುಂದೆ ಕುಣಿದ್ರು. ಇದು ಆ್ಯಕ್ಚುಲಿ ನಮ್ಮ ಮನೆ ಮುಂದೆ ಕುಣಿತಾ ಇರೋದು ಇವರು. ದೇವ್ರು ಇನ್ನೂ ಆ ಕಡೆಯಿಂದ ಬರ್ತಾಯಿತ್ತು. ಎಲ್ಲರ ಮನೆ ಮುಂದೆನೂ ಹೋಗುತ್ತೆ, ಎಲ್ಲರೂ ಮನೆ ಮುಂದೆನೂ ನಿಂತ್ಕೊಂಡು ಬೆಳಗಿನ ಜಾವ ಪೂಜೆ ಮಾಡ್ತಾರೆ, ಮಾಡಿಸ್ತಾರೆ. ನನಗಂತೂ ಹೋಗಿದ್ದು ತುಂಬ ಖುಷಿ ಆಯಿತು. ಹೋದ ವರ್ಷವೂ ಹೋಗಿದ್ದೆ, ಬಟ್ ನಾನು ಹೋದ ವರ್ಷ ಇನ್ನೂ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ವಿಡಿಯೋ ದೇವ್ರು ಕುಣಿಯೋದು ಒಂದು ಮಾಡ್ಕೊಂಡಿದ್ದೆ ಅಷ್ಟೇ, ಬೇರೆ ಯಾವ ವಿಡಿಯೋನೂ ಮಾಡ್ಕೊಂಡಿರಲಿಲ್ಲ. ಈ ವರ್ಷ ಪೂರ್ತಿ ನಿಮಗೂ ತೋರಿಸೋಣ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ. ಇದು ಆ್ಯಕ್ಚುಲಿ ನಮ್ಮ ಅಣ್ಣನ ಮಗಳು ವಿಡಿಯೋ ಮಾಡ್ತಾ ಇರೋದು.
ಅಮ್ಮ ಸ್ವಲ್ಪ ಲೆಂತಿ ಇದ್ರಲ್ಲ, ಹಾಗಾಗಿ ಸ್ವಲ್ಪ ಮುಜುಗರ ಆಗ್ತಾಯಿತ್ತು. ಅದೇ ನಾನು ಪೂಜೆ ಮಾಡಿಸೋದಕ್ಕೆ ಅಂತ ಹಣ್ಣು ಕಾಯಿ ಎಲ್ಲ ಇಟ್ಕೊಂಡಿದ್ದೆ ತಟ್ಟೆನಲ್ಲಿ. ಹಾಗಾಗಿ ನಾನು ಅವಳಿಗೆ ಕೊಟ್ಟಿದ್ದೆ, ವೀಡಿಯೋ ಮಾಡಪ್ಪ ಅಂತ ಹೇಳಿ. ಅವಳೇ ಮಾಡಿರೋದು. ಇವರು ಇವಾಗ ವೀರಗಾಸೆ ಏನು ಕುಣಿತಿದ್ರಲ್ಲ, ಇವ್ರು ನಮ್ಮೂರವರೇನೆ. ಸೊ ಪರಿಚಯ ಇರೋರೇನೆ ನಮಗೆಲ್ಲ. ಕೊನೆಯವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡ್ತಾ ಇದ್ದೀರಾ, ಕೊನೆವರೆಗೂ ಯಾರು ವಿಡಿಯೋ ನೋಡ್ತಾ ಇಲ್ಲ, ಅದು ಬೇಜಾರಾಗ್ತಾ ಇದೆ. ನಿಮ್ಮ ಸಪೋರ್ಟ್ ಬೇಕು ನಮಗೆ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಬೆಳೆಯೋಕ್ಕಾಗೋದು. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಡೈಲಿ ವ್ಲಾಗ್ ಹಾಕಲೇಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ದೇವ್ರ ಮನೆ ಮುಂದೆ ಬಂದು ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ ಬಂದ್ವಿ. ಇವಾಗ ಹಣ್ಕಾಯಿಗೆಲ್ಲ ಕೊಡ್ತಾಯಿದ್ವಿ. ನೋಡ್ತಾ ಇರ್ಬೋದು, ಈ ಥರ ತೇರಲ್ಲಿ ಮೊದಲು ತೇರು ಎಳಿತಾ ಇದ್ರು. ಇವಾಗ ಏನು ಮಾಡ್ತಾರೆ, ಟ್ರ್ಯಾಕ್ಟರಲ್ಲಿ ಇಟ್ಕೊಂಡು ಈ ಥರ ಸೆಟ್ ಮಾಡಿಬಿಟ್ಟು ಮಾಡ್ತಾರೆ. ಮೊದಲು ತೇರು ಎಳಿತಾಯಿದ್ರು, ತೇರಲ್ಲಿ ಕೂರಿಸ್ತಾಯಿದ್ರು. ನಾನು ಚಿಕ್ಕ ಹುಡುಗಿ ಇದ್ದಾಗ, ತುಂಬ ಚಿಕ್ಕ ಹುಡುಗಿ ಇದ್ದಾಗ. ಇವಾಗೆಲ್ಲ ಹೋಗ್ಬಿಟ್ಟಿದೆ ಅದು ಹಾಳಾಗಿ. ಹಾಗಾಗಿ ಈ ಥರನೇ ಮಾಡ್ತಾ ಇದ್ದಾರೆ ತುಂಬ ವರ್ಷಗಳಿಂದ. 6 ದೇವ್ರನ್ನೂ ಕೂಡ ಈ ಥರ ಇಟ್ಟಿದ್ರು. ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗ್ತಾಯಿಲ್ಲ. ನಾನು ಪದೇ ಪದೇ ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ ಅನ್ಕೋಬೋದು, ಬಟ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಎಲ್ಲರೂ. ನೋಡ್ತಾ ಇರ್ಬೋದು ಒಬ್ಬೊಬ್ರನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಎಷ್ಟು ಸಲ ಹೇಳಿದ್ರೂ ಸಾಕಾಗಲ್ಲ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ದೀರಾ, thank you so much. Please subscribe ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತೀನಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಕೂಡ ಹಾಕ್ತಾ ಇರ್ತೀನಿ. ಹೀಗೆ ನೋಡಿ ಸಪೋರ್ಟ್ ಮಾಡಿ. Thank you.